ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಹತ್ತು ಅಲ್ಪಪ್ರಾಣ ಅಕ್ಷರಗಳು ಇವೆ. ಅಲ್ಪಪ್ರಾಣ ಅಕ್ಷರ ಎಂದರೆ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಈ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಹತ್ತು ಅಕ್ಷರಗಳು ಕ, ಇದು ಅಲ್ಪಪ್ರಾಣ ಕ ಅಕ್ಷರ. ಗ, ಇದು ಅಲ್ಪಪ್ರಾಣ ಗ ಅಕ್ಷರ. ಚ, ಇದು ಚ ಅಕ್ಷರ. ಜ, ಇದು ಜ ಅಕ್ಷರ. ಟ, ಇದು ಅಲ್ಪಪ್ರಾಣ ಟ ಅಕ್ಷರ. ಡ, ಇದು ಅಲ್ಪಪ್ರಾಣ ಡ ಅಕ್ಷರ. ತ, ಇದು ಅಲ್ಪಪ್ರಾಣ ತ ಅಕ್ಷರ. The, ಇದು ಅಲ್ಪಪ್ರಾಣ the ಅಕ್ಷರ. ಪ, ಇದು ಅಲ್ಪಪ್ರಾಣ ಪ ಅಕ್ಷರ. ಬ, ಇದು ಅಲ್ಪಪ್ರಾಣ ಬ ಅಕ್ಷರ. ಈಗ ಎಲ್ಲವನ್ನು ಒಮ್ಮೆ ನೋಡೋಣ. ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಇವು ಅಲ್ಪಪ್ರಾಣ ಅಕ್ಷರಗಳು. ಅಲ್ಪಪ್ರಾಣ ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಹತ್ತು ಅಕ್ಷರಗಳು ಇವೆ. ಇವುಗಳನ್ನು ಕಡಿಮೆ ಉಸಿರಿಂದ ಉಚ್ಚಾರ ಮಾಡಲಾಗುತ್ತದೆ.